ಸರ್, ನಮ್ಮ NRS ಫರ್ನಿಚರಲ್ಲಿ ಪ್ರತಿಯೊಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಅವ್ರ ಮನೆ ಅಳತೆ ತಕ್ಕನಾಗೆ ಮನೆಗಳಲ್ಲಿ ಹೋಗಿ ಅವ್ರ ಮನೇನ ಅಳತೆ ತೊಗೊಂಡು ಬಂದು ಎಷ್ಟೆಷ್ಟು ಮೆಜರ್ಮೆಂಟ್ ಇದೆ ಅಷ್ಟಕ್ಕೆ ಮಾಡಿಕೊಡ್ತೀವಿ. ನೋಡಿ, ಒಂದು ಎಕ್ಸಾಂಪಲು, ಇದು ಬಂದು ರೆಕ್ಲೈನರ್ ಮಾಡಲ್.
ರೆಕ್ಲೈನರ್ ಸರ್ ಇದು?
ರೆಕ್ಲೈನರ್ ಮಾಡಲ್ ಇದು.
ಓಕೆ.
ರೆಕ್ಲೈನರ್ ಅಂದರೆ ಇದ್ರೊಳಗಡೆ ಮೆಕ್ಯಾನಿಸಮ್ ಹಾಕಿರ್ತೀವಿ. ಆ ಮೆಕ್ಯಾನಿಸಮ್ಗೆ ನಾನೆಲ್ಲ ಯಾರೂ ಗ್ಯಾರಂಟಿ ಕೊಡಲ್ಲ ಮೆಕ್ಯಾನಿಸಮ್ದು.
ಹಾಂ ಹಾಂ, ಓಕೆ.
ಇದು ವಿತೌಟ್ ಮೆಕ್ಯಾನಿಸಮ್ಮು ನಾನು ಲೈಫ್ ಲಾಂಗ್ ವಾರಂಟಿ ಕೊಡ್ತೀನಿ.
ನೀವು ಕೊಡ್ತಿದ್ದೀರಾ?
ನಾವೇ ಮಾಡೋದ್ರಿಂದ ಇದು ನಮ್ಗೆ ವಾರಂಟಿ ಕೊಡ್ತೀನಿ. ನಾನು ಒಳಗಡೆ ರೆಕ್ಲೈನರು ತೋರಿಸ್ತೀನಿ ನಿಮಗೆ. ಇದು ರೆಕ್ಲೈನರ್ ಮಾಡಲ್ ಇದೆ. ಸೇಮ್ ನಾವು ರೆಕ್ಲೈನರಲ್ಲಿ ಯಾವ ಥರ ಇದೆ ಮೇಲೆ ಎತ್ಕೊಳ್ಳಲ್ಲ ಅಷ್ಟೇನೆ, ಈ ಎಲ್ಲ ಆ್ಯಕ್ಟಿವಿಟಿ ಸೇಮ್ ಒಂದೇ ಥರ ಇರುತ್ತೆ. ಇದರಲ್ಲಿ ಸುಮಾರು ಕಲರ್ಸ್ಗಳಿದ್ದಾವೆ, ಈ ಕಡೆ ತೋರಿಸಿ ನೋಡಿ. ಇವೆಲ್ಲ ರೆಕ್ಲೈನರ್ ಮಾಡಲ್ಸ್, ಇವೆಲ್ಲ ರೆಕ್ಲೈನರ್ ಮಾಡಲ್ಸು, ಅರ್ಥ ಆಯ್ತಾ?
ಇದೆಲ್ಲ ರೆಕ್ಲೈನರ್
ಇವಕ್ಕೆ ಮೆಕ್ಯಾನಿಸಮ್ ಇರಲ್ಲ, ಫುಲ್ ಲೈಫ್ ಲಾಂಗ್ ಚೆನ್ನಾಗಿ ಬರುತ್ತೆ. ಬನ್ನಿ, ಹಾಗೆ ಬನ್ನಿ. ನೋಡಿ, ಇದು ರೆಕ್ಲೈನರು, ಇದಕ್ಕೆ ಮೆಕ್ಯಾನಿಸಮ್ ಇರುತ್ತೆ ನೋಡಿ, ಈ ಥರ ಇದು ಆಪ್ರೇಟ್ ಮಾಡ್ಬೋದು, ಅರ್ಥ ಆಯ್ತಾ?
ಆಪ್ರೇಟ್ ಮಾಡ್ಬೋದು. ಓಕೆ
ನಾವು ಏನು ಹೇಳಕ್ಕೆ ಬರ್ತೀವಿ ಅಂದರೆ ಈ ಆಪ್ರೇಟಲ್ಲಿ ಇದರಲ್ಲಿ ಎಲ್ಲ ವ್ಯವಸ್ಥೆನೂ ಇರುತ್ತೆ. ಆದರೆ ನಾವು ಇದಕ್ಕೆ ಕೊಡೋ ಗ್ಯಾರಂಟಿ ನಾವು ಇದಕ್ಕೆ ಕೊಡೋಕ್ಕಾಗಲ್ಲ. ಕಾರಣ ಅಂದರೆ ಈ ಮೆಕ್ಯಾನಿಸಮ್ ಇರೋ ಗಂಟನೂ ಇದ್ರ ಲೈಫು.
ಓಕೆ.
ಮೆಕ್ಯಾನಿಸಮ್ ಏನಾರು ಒಳಗಡೆ ಏಟಾಯಿತು ಅಂದರೆ ಅದನ್ನು ನಾವು ವೆಲ್ಡಿಂಗ್ ಪಲ್ಡ್ ಮಾಡೋಕ್ಕಾಗಲ್ಲ. ಕೆಲವ್ರು ಏನಂತಾರೆ, ವ್ಯಾಪಾರ ಆಗಲಿ ಅಂತ ಹೇಳ್ಬಿಟ್ಟು ಬೇರೆಯವ್ರಿಗೆ ಸೂಪರ್ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಮೆಕ್ಯಾನಿಸಮ್ ಕೆಟ್ಟೋದ್ರೆ ಇವು ಸ್ಟಕ್ ಆಗುತ್ತೆ.
ಪೂರ್ತಿ sofa ನೇ ಸ್ವಲ್ಪ
ಇದು ಜನಕ್ಕೆ ಒಂಚೂರು ತಿಳುವಳಿಕೆ ಬರ್ಬೇಕು ಮೈನು ಒಂದು. ಬನ್ನಿ ಹಂಗೆ. ಇದು ರೆಕ್ಲೈನರು, ಇದು ರೆಕ್ಲೈನರ್ ಮಾಡಲ್ಲು, ಬಟ್ ಇವು ವಾರಂಟಿ ಇರುತ್ತೆ ಸೇಮ್ ಮಾಡಲ್ಲು.
ಇದು ನಾರ್ಮಲ್ಲು ರೆಕ್ಲೈನರ್ ಮಾಡಲ್ಲು.
ಇದು ರೆಕ್ಲೈನರು, ಇದು ಕರೆಂಟೊಂದು.
ಇದು ಕರೆಂಟ್ ಇದೆ ಸರ್ ಇದು?
ಹಾಂ, ಕರೆಂಟಿಂದು ನೋಡಿ. ಇದು ಬಂದು
ಓಕೆ.
ಇವಾಗ ಇಲ್ಲಿ ಸ್ವಿಚ್ ಇರುತ್ತೆ, ನಮಗೆ ಎಷ್ಟೆಷ್ಟಕ್ಕೆ ಬೇಕೋ ಇಲ್ಲಿ ನೋಡಿ ಆಟೋಮೆಟಿಕ್ಕಾಗೆ, ಆಯಿತಾ?
ಆಟೋಮೆಟಿಕ್ ಅದೇ
ನಮಗೆ ಇಷ್ಟಕ್ಕೆ ಬೇಕಾದ್ರೆ ಇಷ್ಟೇ ಸಾಕು, ಇನ್ನೂ ಜಾಸ್ತಿ ಬೇಕಂದರೆ ಸ್ಲೀಪ್ ಆಗೋವರೆಗೂ, ಹಾಂ, ಮಲ್ಕೊಳ್ಳೋವರೆಗೂ ಈ ಥರ ಹೋಗುತ್ತೆ, ಆಯಿತಾ?
ಫುಲ್ ಹಾಗೆ ಮಲ್ಕೊಬೋದಲ್ವ ಸರ್? ಓಕೆ.
ಬೇಡ ಅಂದಾಗ ನಮ್ಗೆ ಈ ಥರ ನಮ್ಮ ಕೆಪಾಸಿಟಿ, ನಮ್ಗೆ ಟೇಸ್ಟ್ ಎಲ್ಲಿಗಿದೆ, ಯಾವ ಥರ ಬೇಕೋ ಆ ಥರ, ಹಾಂ, ಎಷ್ಟೆಷ್ಟಕ್ಕೆ ಬೇಕೋ ಅಷ್ಟಷ್ಟಕ್ಕೆ ಮಾಡ್ಕೋಬೋದು.
ನಮ್ಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು.
ಇದು ಬಂದು ಕರೆಂಟಲ್ಲಿ ಮಾಡ್ಕೊಡ್ತೀವಿ.
Okay sir.
ಇವಾಗ ಅದು ಮಿಷಿನಲ್ಲಿದೆ, ಆ ಕಡೆ ಇರೋದು ವಿತೌಟ್ ಮಿಷಿನಲ್ಲಿದೆ.
ಹಾಂ, ನಾರ್ಮಲ್ ಇದು ಮಿಷಿನಲ್ಲಿದೆ, ಅದು ವಿತೌಟ್ ಮಿಷಿನಲ್ಲಿದೆ, ಇದು ಕರೆಂಟಿಂದಲ್ಲಿದೆ.
ಹಾಂ, ವಿತೌಟ್ ಮಿಷಿನ್ ಇದೆ, ಇದು ಕರೆಂಟಿನಲ್ಲಿದೆ. ಹಂಗೆ ಅವ್ರವ್ರ ಟೇಸ್ಟ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಡ್ತೀನಿ, ಅರ್ಥ ಆಯ್ತಾ?
ಓಕೆ ಸರ್.
ಆಮೇಲೆ
ನೆಕ್ಸ್ಟ್ ಸರ್ ನಿಮ್ಮಲ್ಲಿ ಯಾವ್ಯಾವ ಥರ ಬರುತ್ತೆ? ಇದ್ಯಾವುದು ಸರ್ ಹೊಸ ಡಿಸೈನು?
ಸರ್, ಇದೆಲ್ಲ ನಾನು 4 ಪಪ್ಪೀಸ್ ಅಂತ ಹೇಳಿ ನೋಡಿ, ಇದು ಎರಡೆರಡು ಪಪ್ಪಿ ಇದ್ರೊಳಗಡೆನೇ ಜಾಯಿಂಟ್ ಆಗುತ್ತೆ ನೋಡಿ.
ಓಕೆ. ಹ್ಞೂ ಹ್ಞೂ.
ಇಲ್ಲಿ ಇದ್ರೊಳಗಡೆ ಇಕ್ಬೋದು, ಆ ಕಡೆನೂ ಎರಡು ಇಡ್ಬೋದು.
ಓಕೆ. ಹಾಂ ಹಾಂ.
ಅಲ್ಲಿ ಯಾರು ಜನ ಜಾಸ್ತಿ ಬರ್ತಾರೆ ಅಂತ ಇಟ್ಕೊಳ್ಳಿ, ಆವಾಗ ಈ ಥರ ಇಟ್ಟು
ಓಕೆ. ಚಿಕ್ಕ ಮಕ್ಕಳು ಬೇಕಾದ್ರೆ ಕುತ್ಕೊಬೋದು, ದೊಡ್ಡವ್ರು ಬೇಕಾದ್ರೆ ಕುತ್ಕೊಬೋದು.
ಹಾಂ ಮಕ್ಕಳು ಕುತ್ಕೋಬೋದು. ಇಲ್ಲ ಇದ್ರ ಮೇಲೆ ಕುತ್ಕೊಂಡು ಕಾಲು ಇಟ್ಕೊಳ್ಳೋಕ್ಕೆ ಒಂಥರ ಅನುಕೂಲ ಆಗುತ್ತೆ.
ಹಾಂ ಹಾಂ, ಎರಡು ಥರ ಯೂಸ್ ಆಗುತ್ತೆ
ಮತ್ತು ಈ ಥರ 4 ಪೀಸ್ ಬರ್ತವೆ ಆ ಥರ. ಇಲ್ಲಿ ಎರಡಿದೆ, ಇಲ್ಲಿ ತೆಗಿಯೋಕ್ಕಾಗ್ತಾಯಿಲ್ಲ, ಇಲ್ಲಿ ಲಾಕ್ ಆಗಿದೆ ಇಲ್ಲಿ. ಆಯಿತಾ, ಬನ್ನಿ ಹಂಗೆ ಹೇಳ್ತೀನಿ.
ಸರ್. ಈ ಟೇಬಲ್ ಇದು ವಿತ್
ಈ ಥರನೂ ಹಾಂ, ಇದೆಲ್ಲ ಸೆಟ್ಟು ಸರ್, ಇದೆಲ್ಲ ಕಂಪ್ಲೀಟ್ಲಿ ಒಂದು ಸೆಟ್ಟು ಸರ್.
ಒಂದು ಸೆಟ್ ಇದು ಕಂಪ್ಲೀಟ್.
ಈ ಸೆಟ್ಟೆಲ್ಲ ನಿಮಗೆ ಕಲ್ಲರ್ ಬೇಜಾನ್ ಕೊಡ್ತೀನಿ ಸರ್ ನಾನು.
ಇದರಲ್ಲಿ ಬೇರೆ ಕಲರ್ ಏನಾದರೂ ಸಿಗುತ್ತಾ ಸರ್?
ಇವಾಗ ನಾವೇ ತಯಾರು ಮಾಡೋದ್ರಿಂದ ಇದೇ ಇವಾಗ ಒಂದು ಪೀಸ್ ಇಲ್ಲಿರುತ್ತೆ, ಇದಕ್ಕೆ ನಿಮ್ಗೆ ಎಷ್ಟೇ ಕಲರ್ ಕೇಳಿದ್ರು ಬುಕ್ಸ್ಗಳಲ್ಲಿ ಇರ್ತದೆ, ತೋರಿಸ್ತೀನಿ. ಬಟ್ಟೆಗಳು ಯಾವ ಕಲರ್ ಬೇಕಾದ್ರೂ ಅದು ಮಾಡ್ಕೊಡ್ತೀನಿ, ಬನ್ನಿ ಹಂಗೆ ನೋಡಿ. ಇವು ಎಲ್ಲ ಸೆಟ್ಗಳು ಹಂಗೆ.
ಇದು ಒಂದು Separate set.
ಹೌದು, ಆಯಿತಾ? ನೋಡಿ, ಇದು ಟೀ ಕುಡ್ಡಲ್ಲಿ, ಇವೆಲ್ಲ teak wood, complete teak wood.
ಇದೆಲ್ಲ complete teak wood sir ಇದು.
Teak ವುಡ್ಡಲ್ಲಿ ನಮ್ಮ ಹತ್ರ 35,000 ರೂಪಾಯಿಗೆ sofa ಸಿಗುತ್ತೆ ಸರ್ ಪೂರ್ತಿ. ಅದು ನೋಡಿ ಜಾಲಿದು ಅದು.
ಇದು ಜಾಲಿ
ಆ ಜಾಲಿನಲ್ಲಿ ನಾವು 18,000 ರೂಪಾಯಿ ಕೊಡ್ತೀವಿ. ನೋಡು, ಅವೆಲ್ಲ ಜಾಲಿನೇ, ಅವೆಲ್ಲ ಕಂಪ್ಲೀಟ್ ಜಾಲಿ.
18. ಇದೆಲ್ಲ ಕಂಪ್ಲೀಟ್ ಜಾಲಿ.
18,000 ರೂಪಾಯಿ ಕೊಡ್ತೀವಿ. ನೋಡಿ, ಈ ಮಾಡಲ್ ಬಂದು 35,000 ರೂಪಾಯಿ ಕೊಡ್ತೀವಿ, 35,000 ಕೊಡ್ತೀವಿ.
ಈ ಮಾಡಲ್ 35,000.
ಇದೊಂಥರ ಲುಕ್ಕಿಂಗ್ ಇದೆ. ಇಲ್ಲಿ ನೋಡಿ, ಇದು ಫ್ರಂಟಲ್ಲೆಲ್ಲ ಫುಲ್ಲು ಎಲ್ಲ ಪಾಲಿಶಿಂಗ್ ಕ್ಲೀನಾಗಿ ನಿಮಗೆ ಇದು ಫ್ರಂಟಿಂದ ನೋಡಿದ್ರೆ ಫುಲ್ಲು ಲುಕ್ಕಾಗಿರುತ್ತೆ.
ಫ್ರಂಟಲ್ಲಿ ಒಂಥರ ಡಿಫ್ರೆಂಟ್ ಆಗಿದೆ ಡಿಸೈನ್ಸ್ ಎಲ್ಲ.
ಈ ಥರ ಅವ್ರ ಡಿಸೈನ್ಸ್ ಎಷ್ಟು ಬೇಕಾದ್ರೂ ಅವ್ರವ್ರು ಕೇಳ್ದಂಗೆ, ಕಸ್ಟಮರ್ ಕೇಳ್ದಂಗೆಲ್ಲ. ನೋಡಿ, ಇದು ಎಲ್ಲ ಒಂದು ಸೆಟ್ಟು. ಆಮೇಲೆ ಇದು ಫುಲ್ಲು ಲೆದರಲ್ಲಿ, ಲೆದರ್ ಕಂಪ್ಲೀಟ್ ಲೆದರು ಫುಲ್ ಎಲ್ಲ ಇದಾಕಿ ಮಾಡಿದ್ದೀವಿ, ಅಂದರೆ ಸ್ಪ್ರಿಂಗ್ ಐಟಮ್ ಹಾಕಿ ಮಾಡಿದ್ದೀವಿ.
ಕಂಪ್ಲೀಟ್ ಲೆದರ್ ಇದೆಲ್ಲ. Okay sir.
Completely spring, full genuine item. ಇದೆಲ್ಲ ನೀವು ರಾಯಲ್ ಲುಕ್ಗಳಲ್ಲಿ ಹೋದ ಅಂದರೆ ಕಡಿಮೆ ಅಂದ್ರೂ 1.5 ಲಕ್ಷದಿಂದ 1.80 ಮಾಡ್ತಾರೆ, ಅರ್ಥ ಆಯ್ತಾ?
ಸರ್ ನಿಮ್ಮಲ್ಲಿ ಏನಿದೆ ಸರ್ ಇದು ಪ್ರೈಸ್?
ನಮ್ಮಲ್ಲಿ ಫುಲ್ ಡಿಸ್ಕೌಂಟ್ ಇದೆ. ಬನ್ನಿ, ಇದು 85 ಇದೆ ನಮ್ಮಲ್ಲಿ. ನೋಡಿ, ಇದೆಲ್ಲ ಗೋಲ್ಡನ್ ಮಾಡಲ್, ಎಲ್ಲ ಫುಲ್ಲು ಬ್ರಾಸ್ನಲ್ಲೇ ಮಾಡಿರೋದು ಇದು. ನೋಡಿ, ಇದು ಲೆಗ್ಗು ಎಲ್ಲನೂ ಕಂಪ್ಲೀಟ್ಲಿ ಬ್ರಾಸಲ್ಲೇ, ಇಲ್ಲೆಲ್ಲ ಬ್ರಾಸಲ್ಲೇ ಮಾಡಿದ್ದೀವಿ. ಇದು ನಿಮಗೆ 55 ಹೇಳ್ತೀವಿ, ಡಿಸ್ಕೌಂಟ್ ಇದೆ. ನಿಮ್ಮ ಕಡೆಯಿಂದ ಬಂದವ್ರಿಗೆ ಫುಲ್ ಡಿಸ್ಕೌಂಟ್ ಕೊಡ್ತೀವಿ ನಾವು, ಆಯಿತಾ?
ಓಕೆ ಸರ್.
ಇವೆಲ್ಲ ಅಲ್ಲಿ ತೋರಿಸಿದ್ನಲ್ಲ ಅದೇ ಮಾಡಲು. ಆಮೇಲೆ ಕಸ್ಟಮರ್ಗೆ ಇನ್ನೊಂದು ಏನಂದರೆ, ಈ sofa ಕಮ್ ಬೆಡ್ ಅಂತ ಹೇಳ್ತಾರಲ್ವಾ ಸರ್, sofa ಕಮ್ ಬೆಡ್ಡಲ್ಲಿ ಇವು ಬರೋಷ್ಟು ಗಟ್ಟಿ sofa ಕಮ್ ಬೆಡ್ ಬರಲ್ಲ.
ಓಕೆ.
ಯಾಕಂದರೆ ನಾವು ಒಬ್ಬ ಮ್ಯಾನುಫ್ಯಾಕ್ಚರರಾಗಿ ಹೇಳಬೇಕು. ಕಾರಣ ಯಾಕೆ ಅಂದರೆ, ಇಲ್ಲಿ ಬನ್ನಿ, ಇವಾಗ ಇದು ಪೂರ್ತಿ sofa ಒಂದೇ ಆಗಿದೆ, ಫುಲ್ ಸ್ಟ್ರೆಂತ್ ಬರುತ್ತೆ ಇದು.
ಹಾಂ ಸರ್.
ನಮಗೆ ಎಷ್ಟು ವರ್ಷ ಬೇಕಾದ್ರೂ ಗ್ಯಾರಂಟಿ ಕೊಡ್ತೀವಿ ನಾವು. ರೆಕ್ಲೈನರು ಮತ್ತು sofa ಕಮ್ ಬೆಡ್ಡು ಈ ಎರಡನ್ನ ಗ್ಯಾರಂಟಿ ಕೊಡಲ್ಲ, ಮೆಕ್ಯಾನಿಸಮ್ ಮಾತ್ರ. ಕಾರಣ ಇಲ್ಲಿ ಬನ್ನಿ, ಇದು sofa ಕಮ್ ಬೆಡ್ಡು ಅದೇನೇ ಇದೆ. ಸೊ ಇದನ್ನೇ sofa ಕಮ್ ಬೆಡ್ ಅನ್ನೋದು, ಆಯಿತಾ?
ಓಕೆ.
ಇದು ನಂದೇ ಹಿಂಗೆ ಒಳಗಡೆ ಹಾಕಬೇಕು. ಇದನ್ನು ನಾನು ಯಾಕೆ ಗ್ಯಾರಂಟಿ ಕೊಡಲ್ಲ ಅಂದರೆ, ಅವ್ರ ಟೇಸ್ಟಿಗೆ ತಕ್ಕನಾಗಿ ಮಾಡ್ಕೊಡ್ತೀವಿ, ಕಸ್ಟಮರ್ಗೆ ಬೇಕು ಅದಕ್ಕೋಸ್ಕರ ಮಾಡ್ತೀವಿ.
ಹಾಂ ಸರ್. ಹೌದು ಸರ್.
ಆ ಗ್ಯಾರಂಟಿ ನಾವು ಇದರಲ್ಲಿ ಕೊಡಲ್ಲ. ಕಾರಣ ಏನಂದರೆ, ಇದು ಎಳೆದ್ರೆ ನಿಮ್ಗೆ ಯೂಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಟೊಳ್ಳಿರುತ್ತೆ ಅನ್ನೋದು ಜ್ಞಾಪನ ಮಾಡ್ಕೋಬೇಕು ಕಸ್ಟಮರ್ಸ್.
ಹಾಂ ಹಾಂ ಹೌದು ಸರ್.
ಯಾಕಂದರೆ ಇದನ್ನು ಕಟ್ ಮಾಡಲೇಬೇಕಲ್ಲ ಸರ್, ಅದು ಅವಾಗ ಆಫ್ ಸ್ಟ್ರೆಂತು ಆಫ್ ಆಗುತ್ತೆ, ಅದಕ್ಕಿಂತ ಇದರಲ್ಲಿ ಸ್ಟ್ರೆಂತ್ ಆಫ್ ಆಗುತ್ತೆ.
ಹಾಂ ಹಾಂ ಕಮ್ಮಿ ಆಗುತ್ತೆ.
ಅವಾಗ ನಾವು ನೋಡಿ ಇದನ್ನು ಎಳಿಬೇಕು ಈಚೆ, ಆಯಿತಾ?
ಓ, ಸಿಂಪಲಾಗಿ ಯೂಸ್ ಮಾಡ್ಕೊಬೇಕಂದ್ರೆ ಮಾತ್ರ ತೊಗೊಬೋದು ಅಷ್ಟೇ.
ಹಾಂ ಹೌದು,
ರಫ್ ಯೂಸ್ ಇರ್ತದೆ ಅಲ್ಲ ಸರ್.
ವಿಧಿ ಇಲ್ಲ. ಹಾಂ, ಇವಾಗ ಇದರಲ್ಲೂ ಟೊಳ್ಳಿದೆ, ಅದರಲ್ಲೂ ಟೊಳ್ಳಿದೆ, ಆಯಿತಾ?
ಹಾಂ ಹೌದು.
ಆಮೇಲೆ ಇದು ನೋಡಿ, ಇದು ಒಂದು ಬಾಕ್ಸ್ ಥರ ಮಾಡ್ತೀವಿ. ಈ ಥರ ಏನೇ ನಾವು ಇದನ್ನು ಮಾಡ್ಕೊಳ್ಳೋದ್ರು ಅವ್ರು ಕ್ಯಾರಿ ಮಾಡ್ಕೊಳ್ಳೋಕೆ ಅಷ್ಟೇ ಯೋಗ್ಯ ಹೊರತು ಫುಲ್ ಎಲ್ಲ ಟೊಳ್ಳಾಗಿರುತ್ತೆ ಬಾಕ್ಸ್ ಥರ.
ಒಳಗಡೆ ಎಕ್ಸ್ಟ್ರಾ ಐಟಮ್ ಕ್ಯಾರಿ ಮಾಡ್ಬೋದು. ಹಾಂ ಹಾಂ.
ಆ ಸೋಫಾಗಳಷ್ಟು ಗಟ್ಟಿ ಇರಲ್ಲ ಸರ್. ಇದು ನಾನು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ, 55 ಇದೆ, ಹೆಚ್ಚು ಕಮ್ಮಿ ಅವ್ರಿಗೆ ಬೇಕಾದ್ರೆ ಮಾಡ್ಕೊಡ್ತೀನಿ ನಾನು. ಪ್ರೈಸಿಂಗಲ್ಲಿ ನಮ್ಮ ಹತ್ರ ನೋಡಬೇಡಿ, ನಾವು ಒಂದೇ ಪ್ರೈಸ್ ಇಡಲ್ಲ, ಕಸ್ಟಮರ್ ಬರಲಿ ನಮಗೆ, ಅರ್ಥ ಆಯ್ತಾ? ನಾವೇ ಮಾಡೋದ್ರಿಂದ ಅವ್ರ ಪ್ರೈಸ್ನ ಡಿಸ್ಕೌಂಟ್ ಮಾಡಿ ನಾನು ಮಾಡ್ಕೊಡ್ತೀನಿ.